ಫ್ರೆಂಡ್ಸ್ ನೋಡಿ, ಶ್ರವಣಬೆಳಗೊಳ ಎಂಟ್ರಾದ ಇವಾಗ ತಾನೆ ಮೆಟ್ಲು ಹತ್ತುತ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ಇದೇ ಎಂಟ್ರೆನ್ಸು. ಇವಾಗ ತಾನೇ ಎಂಟ್ರಾದ್ವಿ. ಮತ್ತೆ ಮೇಲ್ಗಡೆ ನೋಡ್ಬೋದು, ಎಲ್ಲ ಹತ್ತುತ್ತಾ ಇದ್ದಾರೆ ಮೇಲ್ಗಡೆ. ತುಂಬ ಮೆಟ್ಲುಗಳು ಹತ್ತಬೇಕು. ನೋಡಿ ಇಲ್ಲಿ ಮೆಟ್ಲು ಮೇಲೆ ಹತ್ತಕ್ಕಾಗಲ್ಲ ಅಂತ ಅಲ್ಲಿ ಆ ಕಡೆ ಸೈಡ್ ನಡ್ಕೊಂಡು ಹೋಯ್ತವ್ರೆ. ನೋಡಿ ಅಲ್ಲಿ ನಮ್ಮ ಕಾರ್ ಪಾರ್ಕ್ ಮಾಡಿ ಬಂದಿದ್ವಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ವೈಟ್ ಕಲರು. ಇಲ್ಲಿ ಮೇಲ್ಗಡೆ ಚೆನ್ನಾಗಿ ಕಾಣ್ತಾ ಇದೆ. ಅದೇ ಕಲ್ಯಾಣಿ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಅಂತ. ಇದು ಪುರಾತನ ಕಾಲದ್ದು ನೋಡಿ, ಕಲ್ಲು ಯಾವ ಥರ ಜೋಡಿಸಿದ್ದಾರೆ ಅಂತ.
ಈ ಸ್ಥಳವನ್ನು ವದೆಗಲ್ ಬಸದಿ ಎಂಬ ಹೆಸರಿನಿಂದ ಕರೆಯಲಾಗಿದೆ. ಸುತ್ತಲೂ ಒರಗಿ ನಿಂತಿರುವ ಕಲ್ಲು ಕಂಬಗಳ ಆಧಾರದ ಮೇಲೆ ಈ ದೇವಾಲಯವನ್ನು ನಿರ್ಮಿಸಿರುವಂಥದ್ದು. ಈ ದೇವಾಲಯದಲ್ಲಿ ಮೂರು ಗರ್ಭಗುಡಿಗಳನ್ನು ಬಳಪದ ಕಲ್ಲಿನಿಂದ ಕೆತ್ತಲಾಗಿದೆ. ಇದರಲ್ಲಿ ಸುಂದರ ಮೂರ್ತಿಗಳಿವೆ. ಪ್ರಥಮ ತೀರ್ಥಂಕರ ಶ್ರೀ ಆದಿನಾಥ, ಶ್ರೀ ಶಾಂತಿನಾಥ ಹಾಗೂ ಶ್ರೀ ನೇಮಿನಾಥ ತೀರ್ಥಂಕರುಗಳು ವಿರಾಜಮಾನರಾಗಿರುವಂಥದ್ದು.
ಶ್ರವಣಬೆಳಗೊಳದಲ್ಲಿ ನೋಡ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ.
ಈ ಮೂರ್ತಿ ಹೆಸರನ್ನು ಶ್ರೀ ಚಂದ್ರನಾಥ ತೀರ್ಥಂಕರ ಎಂದು ಕರೆಯಲಾಗಿದೆ. ಈ ಮೂರ್ತಿಗಳ ಹೆಸರನ್ನು ಶ್ರೀ ಆದಿನಾಥ ತೀರ್ಥಂಕರ ಮತ್ತು ಶ್ರೀ ಪದ್ಮಪ್ರಭನಾಥ ತೀರ್ಥಂಕರ ಮತ್ತು ಶ್ರೀ ಅಜಿತನಾಥ ತೀರ್ಥಂಕರ ಎಂಬ ಹೆಸರಿನಿಂದ ಕರೆಯಲ್ಪಟ್ಟಿದೆ.
ಫ್ರೆಂಡ್ಸ್ ನೋಡಿ, ಗೊಮ್ಮಟೇಶ್ವರನ ಸ್ಟ್ಯಾಚು ಏನಿದೆ ಅಲ್ಲೇ ಓಡಾಡ್ತಿರೋದು. ಇದು ಏನು ಕಾಣ್ತಾ ಇದೆ ಗೋಡೆ, ಇದು ಇದ್ರೊಳಗಡೆನೆ ಇರೋವಂಥದ್ದು. ಸ್ವಲ್ಪ ಕಾಣ್ಬೋದು ನೋಡಿ, ಅಲ್ಲಿ ತಲೆ ಕಾಣುತ್ತೆ. ಈ ತಲೆ ಕಾಣ್ತಾ ಇದೆಯಲ್ಲ, ಇದೇ ಗೊಮ್ಮಟೇಶ್ವರ. ಒಳಗಡೆ ಫೋಟೋ ತೆಗೆಯೋದಕ್ಕೆ ಬಿಡೋದಿಲ್ಲ ಮತ್ತು ವಿಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ. ಹಾಗಾಗಿ ಇಲ್ಲೇ ಹೊರಗಡೆಯಿಂದ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇದೆ ನೋಡ್ಬೋದು.
ಫ್ರೆಂಡ್ಸ್ ನೋಡ್ಬೋದು, ಇದು ಮೆಟ್ಲು ಇಳಿತಾ ಇರುವಂಥದ್ದು. ಇದು ತೋರಿಸ್ತೀನಿ. ಬಾಹುಬಲಿ ನೋಡ್ಕೊಂಡು ಬಂದು ನೋಡಿ ಇಲ್ಲಿ ಅಲ್ಲಿಂದ ಇಳ್ಕೊಂಡು ಬಂದ್ವಿ. ಇನ್ನೇನು ಸ್ವಲ್ಪ ದೂರ ಇದೆ ನೋಡಿ, ಅಲ್ಲೇ ಡೌನು. ಅಲ್ಲಿಗೆ ಹೋದರೆ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಎಷ್ಟು ಸಾವಿರದ ಎಂಟು ಮೆಟ್ಟಿಲುಗಳಿರೋದು ಟೋಟಲ್ಲು. ಹತ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಇದೇನೇ ಕಲ್ಯಾಣಿ ಎಂಟ್ರೆನ್ಸು ನೋಡಿ. ಇಲ್ಲಿಂದ ಒಳಗಡೆ ಹೋಯ್ತು ಅಂದರೆ ಅದೇ ಎಂಟ್ರೆನ್ಸ್ ಅಲ್ಲಿ ಕಾಣ್ತಾ ಇದ್ದೀರ ಒಳಗಡೆ, ಅದೇ ಕಲ್ಯಾಣಿ. ಇದು ದೊಡ್ಡ ಕೊಳ, ಇದು ತುಂಬ ದೊಡ್ಡ ಕೊಳ. ನಾವು ಇವಾಗ ತಾನೇ ನೋಡಿ ಅಲ್ಲೇ ಮೇಲ್ಗಡೆ ಹೋಗಿದ್ದು, ಅಲ್ಲಿಂದಲೇ ನಮ್ಮ ಕಾರ್ ಕೂಡ ಕಾಣ್ತಾ ಇತ್ತು ನೋಡ್ಬೋದು. ಫುಲ್ ಮೇಲ್ಗಡೆ ಹೋಗ್ಬಿಟ್ಟು ಬಂದಿದ್ದು ಇವಾಗ ತಾನೇ ನೋಡ್ಬೋದು. ನಮ್ಮ ಕಾರ್ ಕೂಡ ಇಲ್ಲೇ ಇದೆ ನೋಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.